ಮಾಡಬೇಕು. ಕೆಲವರು ತಂದೆ ತಾಯಿ ಹತ್ರ ದುಡ್ಡಿರಲ್ಲ, ಯಾರೋ ಪಕ್ಕದ ಮನೆ ಹತ್ರ ದುಡ್ಡಿದೆ ಅಂತೇಳಿ ಅವನು ಸೈಕಲ್ ಕೊಡಿಸ್ತಾ ಅಂದ್ರೆ ನಿಮಗೆ ಕೊಡಿಸ್ಬೇಕಂತ ಏನಿಲ್ಲ. ಆ ಥರ ಚೆನ್ನಾಗಿ ಅಚೀವ್ಮೆಂಟ್ ಮಾಡಿ ಟಿ ವಿಯಲ್ಲಿ ಹೋಗಿ ನ್ಯೂಸ್ನವ್ರ ಹತ್ರ ಕುತ್ಕೊಂಡು ಅವ್ರ ಹತ್ರ ನೀವು ಇಂಟರ್ವ್ಯೂ ಮಾಡಿದಾಗ ಸೈಕಲ್ ಏನು ಬೈಕ್ ಏನು ಕಾರೇ ಸಿಗ್ತದೆ ನಿಮಗೆ, ಅಷ್ಟೇ ಪ್ರೈಸ್ ಸಿಗುತ್ತೆ. ಅರ್ಥ ಆಯ್ತಾ? ಮೂವತ್ತೊಂದು ಡೈರೆಕ್ಷನ್ಸ್ ಅಂತ ಇದೆ, ಎಪ್ಪತ್ತೆಂಟು ಪೇಜ್ ನಂಬರ್. ಅದನ್ನ ನೋಡೋಣ ಏನ್ ಡೈರೆಕ್ಷನ್ ಇದೆ ಅಂತ.
ದಿಕ್ಕುಗಳು.
ಹ್ಮ್ ದಿಕ್ಕುಗಳು ಇದು ಸ್ವಲ್ಪ ಬಹಳ ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕು ಇದನ್ನ. ಹಾಗೆ ನಾವು ಎಲ್ಲೋಗಿ ನಿಂತ್ಕೊಂತಾನೆ, ಯಾವ ಕಡೆ ತಿರುಗ್ತಾನೆ, ಎಡಕ್ ತಿರುಗ್ತಾನೆ, ಬಲಕ್ ತಿರುಗ್ತಾನೆ, ಇದೆಲ್ಲ ತಲೆನೋವು ಇರ್ತದೆ ಇದ್ರಲ್ಲಿ. ನಾಲ್ಕನೇ ಪ್ರಶ್ನೆ ಹೇಳೋದ್ರಲ್ಲಿ ಐತೆ ನೋಡು. ಲೋಕೇಶ್ ಮನೆಯಿಂದ ಉತ್ತರಕ್ಕೆ, ಆಯ್ತಾ?
ಲೋಕೇಶ್ ತನ್ನ ಮನೆಯಿಂದ
ಈಗ ನಾವೊಂದು ಮ್ಯಾಪ್ ಹಾಕೊಂಡ್ಬಿಡೋಣ ನಿಂಗೆ, ಕರೆಕ್ಟ್ ಇದು?
ಹಾಂ ಸರ್. ಉತ್ತರ ದಕ್ಷಿಣ.
ದಕ್ಷಿಣ.
ಏ ಬುಕ್ ನೋಡ ನೋಡ ಇಲ್ಲಿ ನೋಡ, ಫಸ್ಟ್ ನೋಡ ಅವ್ನು ಎಲ್ಲಿಂದ ಎಲ್ಲಿ ಹೋಗ್ತಾನೆ, ಎಲ್ಲಿ ನಿಂತ್ಕೊಂತಾನೆ, ಏನ್ ಡಿಸ್ಟೆನ್ಸ್, ಏನ್ ಕ್ವಶನ್ ಕೇಳ್ತಾರೆ ಅಂತ. ಆಮೇಲೆ ಪುಸ್ತಕ ನೋಡ್ರಿ. ಮನೆಗೆ ಹೋದಾಗ ಏನ್ ಮಾಡ್ತಿರ್ತೀರೋ? ಪುಸ್ತಕ ನೋಡ್ರಿ, ಇಲ್ಲಿ ನೋಡ್ತೀರಿ. ಮನೆ ಹೋಗಿ ಮಾಡ್ಬೇಕು. ನಾನು ಏನ್ ಹೇಳ್ಕೊಡ್ತೀನಿ ಅದೇ ತರ ನೀವು ಒಂದು ಹಾಕೋಬೇಕು. ನಾನು ಎಲ್ಲಿ ನಿಂತ್ಕೊಂಡಿದ್ದೀನಿ, ಸ್ಕೂಲಿಗೆ ಹೋಗ್ತಾ ಇದ್ದೀನಿ, ಇಲ್ಲ ಹೋಟ್ಲಿಗೆ ಹೋಗ್ತಾ ಇದ್ದೀನಿ, ಇಷ್ಟು ದೂರ ಹೋಗ್ತೀನಿ, ಸುಮ್ಮನೆ ಅಂದಾಜ್ಮೇಲೆ ನೀವು ಒಂದು ಹಾಕೋಬೋದು. ಹಿಂಗೆ ಹಿಂಗೆ ಹಾಕೊಳಕ್ ಏನ್ ನಿಮಗೆ ತಲೆನೋವು? ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಕರೆಕ್ಟ್ ತಾನೆ ದಿಕ್ಕುಗಳು? ಆಯ್ತಾ? ಲೋಕೇಶ್ ಎಲ್ಲಿದ್ದಾನೆ ಈಗ?
ಉತ್ತರ.
ಏಯ್ ಫಸ್ಟ್ ಹೇಳ, ಲೋಕೇಶ್ ತನ್ನ ಮನೆಯಿಂದ, ಆಯ್ತಾ? ಮನೆ ಎಲ್ಲಿದೆ ಅಂತ ತಿಳ್ಕೊ, ಸೆಂಟರ್ ಪಾಯಿಂಟ್
ಉತ್ತರಕ್ಕೆ ಹದಿನೈದು.
ಮನೆ ಹತ್ರ ಇದ್ದಾನ ಅವನು. ಹ್ಮ್ ಮನೆ ಹತ್ರ ಇದ್ದಾನೆ. ಎಲ್ಲಿ ಹೋಗ್ತಾ ಇದ್ದಾನೆ ನಾನು?
ಉತ್ತರ.
ನಾರ್ತ್ಗೆ ಫಿಫ್ಟೀನ್ ಕಿಲೋಮೀಟರ್.
ಉತ್ತರಕ್ಕೆ ಹದಿನೈದು ಕಿಲೋಮೀಟರ್ ಹೋಗ್ತಾನೆ.
ಹಾಂ ಸರ್.
ಇದು ಮನೆಯಿಂದ ಇಲ್ಲಿ ಅನ್ಕೋ, ಉತ್ತರ ತಾನೆ, ಹಿಂಗ ಹೋಗ್ತಾ ಇದ್ದಾನೆ ನಾನು, ಇಲ್ಲಿಂದ ಹೋಗ್ತಾ ಇದ್ದಾನೆ, ಇಲ್ಲಿಂದ ತಗೊಂತೀನಿ. ಎಷ್ಟು ಕಿಲೋಮೀಟರ್ ಅದ ಅವನು?
ಹದಿನೈದು ಕಿಲೋಮೀಟರ್.
ಹದಿನೈದು ಕೆ ಎಂ ಅಷ್ಟೇ. ಮೊದಲನೇ ಕಂಡೀಷನ್ ಏನು? ಅವನ ಮನೆ ಬಿಟ್ಟ, ಉತ್ತರಕ್ಕೆ ಹದಿನೈದು ಕಿಲೋಮೀಟರ್ ಹೋದ. ಮತ್ತೇನ್ ಮಾಡ್ದ ನೆಕ್ಸ್ಟ್?
Kilometre south
ಮತ್ತೆ ನಂತರ ಪಶ್ಚಿಮಕ್ಕೆ ತಿರುಗಿ ಹತ್ತು ಕಿಲೋಮೀಟರ್ ನಡೆದ.
ten kilometre ten south
ಪಶ್ಚಿಮ ಎಲ್ಲಿದೆ? ಪೂರ್ವ ಎಲ್ಲಿದೆ?
ಕೆಳಗೆ ಈ ಕಡೆ.
ಪಶ್ಚಿಮ.
ಪಶ್ಚಿಮ ಎಲ್ಲಿದೆ? ಕರೆಕ್ಟಾ? ಸೊ ಇಲ್ಲಿಂದ ನಾವು ಲೆಕ್ಕ ತಗೊಳ್ಳೋಣ. ಪಶ್ಚಿಮಕ್ಕೆ ಎಷ್ಟು ಹೋದ? ಹತ್ತು ಕಿಲೋಮೀಟರ್ ಹೋದ.
ಸರ್ ದಕ್ಷಿಣ ಹೋಗಿದೆ ಸರ್, ಹತ್ತು ಕಿಲೋಮೀಟರ್.
ಟೆನ್.
ಹಾ,
ದಕ್ಷಿಣಕ್ಕೆ ಹತ್ತು ಕಿಲೋಮೀಟರ್.
ಕ್ವಶನ್ ಸರಿ ನೋಡ್ರು. ಮನೆಯಿಂದ ಹೋದ ಹದಿನೈದು.
ಪಶ್ಚಿಮ.
ಸರ್
ಏಯ್ ಪಶ್ಚಿಮಕ್ಕೆ ಲೈ.
ಪಶ್ಚಿಮಕ್ಕೆ.
ನಾಲ್ಕನೇದು ಪಶ್ಚಿಮಕ್ಕೆ ತಿರುಗಿ ಹತ್ತು ಕಿಲೋಮೀಟರ್ ನಡೆದ. ಫಸ್ಟ್ ಉತ್ತರ ಹದಿನೈದು, ಕರೆಕ್ಟಾ? ಪೂರ್ವ ಪಶ್ಚಿಮ ಎಷ್ಟು ಕಿಲೋಮೀಟರ್ ಇದು?
ಟೆನ್.
ಹತ್ತು. ಈಗ ಇಲ್ಲಿದ್ದ ನಾನು ಮನೆ ಬಿಟ್ಟ ಹದಿನೈದು ಕಿಲೋಮೀಟರ್ ಹಿಂಗ್ ಹೋದ, ಹತ್ತು ಕಿಲೋಮೀಟರ್ ಈ ಕಡೆ ಬಂದ. ನೆಕ್ಸ್ಟ್ ನಂತರ ದಕ್ಷಿಣಕ್ಕೆ ತಿರುಗಿ, ಇದನ್ನ ಕ್ಲೀನ್ ಆಗಿ ನೋಡ್ಕೋಬೇಕು.
ಐದು ಕಿಲೋಮೀಟರ್.
ದಕ್ಷಿಣಕ್ಕೆ ತಿರುಗಿ ಹಿಂಗ್ ತಿರುಗ್ತಾನ ಅವನು. ಹಾಗಾದ್ರೆ ಕೆಲವೊಂದು ಕ್ವಶನ್ ಹಿಂಗಿರ್ತವೆ, ಕೆಲವೊಂದು ಕ್ವಶನ್ ಹಿಂಗ್ ಬಂದು ಹಿಂಗ್ ಬಂದು ಹಿಂಗೆ ಬರ್ತವೆ. ಹೆಂಗ್ ಬರುತ್ತೆ ಅಂತ ಗೊತ್ತಲ್ಲ. ಅದಕ್ಕೆ ನೀವು ಪಾಯಿಂಟ್ಸ್ಗಳು ಕರೆಕ್ಟ್ ಆಗಿ ನೋಡ್ಕೋಬೇಕು. ಫಸ್ಟು ಉತ್ತರ, ಆಮೇಲೆ ಪಶ್ಚಿಮ, ಈಗ ದಕ್ಷಿಣಕ್ಕೆ ಬರ್ತಾ ಇದ್ದಾನೆ. ದಕ್ಷಿಣ ಎಷ್ಟು ಕಿಲೋಮೀಟರ್ ಬಂದ?
ಐದು ಐದು
ಐದು.
ಬರೀ ಐದು ಕಿಲೋಮೀಟರ್ ಬಂದ. ಆಯ್ತಾ? ಐದು ಕಿಲೋಮೀಟರ್ ಬಂದ. ಇಲ್ಲಿ ಹದಿನೈದು ಆಯ್ತು, ಇಲ್ಲಿ ಹತ್ತಾಯ್ತು, ಇಲ್ಲಿ ಐದು ಕಿಲೋಮೀಟರ್ ಬಂದಿದ್ದಾನೆ. ಹಂಗಾದ್ರೆ ಪ್ರಶ್ನೆ ಏನು? ಕೊನೆಗೆ ಪೂರ್ವಕ್ಕೆ ತಿರುಗಿ ಮತ್ತೆ ಹತ್ತು ಕಿಲೋಮೀಟರ್ ಹೋದ ನೋಡಿ.
ಹತ್ತು ಕಿಲೋಮೀಟರ್. ಹತ್ತು ಕಿಲೋಮೀಟರ್.
ಪೂರ್ವ ಎಲ್ಲಿದ್ದಾನೆ, ಮತ್ತೆ ಎಲ್ಲಿ ಬರ್ತಾನೆ ಅವನು? ಹತ್ತು ಕಿಲೋಮೀಟರ್ ಬರ್ತಾನೆ. ಹತ್ತು ಕಿಲೋಮೀಟರ್ ಎಲ್ಲಿವರೆಗೆ ಬರ್ತದೆ?
ಹಾಂ ಸರ್.
ಎಲ್ಲಿವರೆಗೆ ಬರುತ್ತೆ? ಎಲ್ಲಿವರೆಗೆ ಬರ್ತದಾ? ಬರುತ್ತಾ? ಅದೇ ನಿಮಗೆ ಪ್ರಶ್ನೆ ಅರ್ಥ ಆಗಿಲ್ಲ ಅಂತ.
ಇಲ್ಲ ಸರ್, ಫುಲ್ ಆ ಲೈನ್ ತನಕ ಬರುತ್ತೆ ಸರ್.
ಲೈನ್ ಯಾಕೆ ಬರ್ತದೆ?
ಸರ್ ಯಾಕಂದ್ರೆ ಮೇಲೆ ಹತ್ತು ಕಿಲೋಮೀಟರ್ ಹೋಗಿಲ್ಲ ಸರ್.
ಗೊತ್ತಾಯ್ತಾ? ಇದನ್ನ ಹೇಳೋದು ಅಬ್ಸರ್ವೇಷನ್ ಅಂತೇಳಿ.
ಅದೇ
ನಿದ್ದೆ ಮಾಡ್ತಾ ಇದ್ದೀರಿ ನೀವೆಲ್ಲ. ಇಲ್ಲಿ ಏನಿದೆ?
ಹತ್ತು ಕಿಲೋಮೀಟರ್.
ಇಲ್ಲೇ ವಾಪಸ್ ಬಂದ ನಾನು, ಮುಗೀತು.
ಹತ್ತು ಕಿಲೋಮೀಟರ್.
ಅಂದ್ರೆ ಅವ್ನು ಇಲ್ಲಿ ಬಂದ ಅಂತ. ಅವನೆಲ್ಲಿ ಸ್ಟಾರ್ಟ್ ಮಾಡಿದ ಅಲ್ಲಿ ಬಂದು ನಿಂತ್ಕೊಂಡಿದ್ದ ನಾನು. ಇದನ್ನೇ ನೀವು ಗಮನಿಸ್ಬೇಕಾಗಿರೋದು. ಅದಾಗ ಹೇಳೋದು ಪುಸ್ತಕ ನೋಡ್ಬೇಡ್ರಿ, ಬರಿಬೇಡ್ರಿ ಅಂತೇಳಿ. ಹದಿನೈದು ಮ್ಯಾಲೆ ಹೋದ ಇಲ್ಲಿ ಉತ್ತರಕ್ಕೆ, ಉತ್ತರದಿಂದ ಪಶ್ಚಿಮಕ್ಕೆ ಎಷ್ಟು ಕಿಲೋಮೀಟರ್ ಬಂದ? ಹತ್ತು ಬಂದ. ಪಶ್ಚಿಮದಿಂದ ದಕ್ಷಿಣಕ್ಕೆ ಐದು ಕಿಲೋಮೀಟರ್ ಬಂದಿದ್ದಾನೆ. ಈಗ ಇಲ್ಲಿಂದ ಇಲ್ಲಿಗೆ ಹತ್ತು ಕಿಲೋಮೀಟರ್ ಅಂದ್ರೆ ನಾವು ಆಲ್ರೆಡಿ ಇಲ್ಲಿ ಹತ್ತಲ್ಲಿ ಇದೀವಿ. ನಾನು ಈ ಹದಿನೈದು ಇದ್ದು ದೊಡ್ಡದು ಮಾಡಿ ಐದಾಗಿ ಚಿಕ್ಕದ್ ಮಾಡಿದ್ದೀನಿ, ಕರೆಕ್ಟ್ ತಾನೆ? ಅಂದ್ರೆ ಇಲ್ಲಿ ಹತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಇರ್ಬೇಕಿಲ್ಲಿ. ಈಗ ನಾನು ಇದನ್ನು ತಗೊಂಬಂದು ಇಲ್ಲಿ ನಿಲ್ಸ್ಬಿಟ್ರೆ ಏನು ಯೂಸ್ ಆಗುತ್ತೆ? ಹದಿನೈದಕ್ಕೂ ಹತ್ತಕ್ಕೂ ಹದಿನೈದಕ್ಕೂ ಐದಕ್ಕೂ ವ್ಯತ್ಯಾಸನೇ ಇರಲ್ಲ, ಕರೆಕ್ಟ್ ಅಲ್ವಾ? ಅಂದ್ರೆ ಇವೇನ್ ಮಾಡಿದಾನೆ, ಇಲ್ಲಿಂದ ಹದಿನೈದು ಕಿಲೋಮೀಟರ್ ಉತ್ತರಕ್ಕೆ ಬಂದಿದ್ದಾನೆ, ಉತ್ತರದಿಂದ ಪಶ್ಚಿಮಕ್ಕೆ ಹತ್ತು ಕಿಲೋಮೀಟರ್ ಬಂದಿದ್ದಾನೆ, ಪಶ್ಚಿಮದಿಂದ ಮತ್ತೆ ದಕ್ಷಿಣಕ್ಕೆ ಹತ್ತು ಕಿಲೋಮೀಟರ್ ಬಂದಿದ್ದಾನೆ, ಮತ್ತೆ ವಾಪಸ್ಸು ಇಲ್ಲಿ ಹತ್ತು ಕಿಲೋಮೀಟರ್ ಬಂದಿದ್ದಾನೆ.
ತಿರ್ಗಾ ಅಲ್ಲಿ ಹತ್ತು ಕಿಲೋಮೀಟರ್.
ಮನೆಯಿಂದ ಹೆಂಗ್ ನಾವು ಹಾಕ್ ಹೋದಾಗ ಮಾಡ್ತೀವಲ್ಲ ಆ ಥರ ಇದೆ.
ಮನೆಗೆ ಹಿಂಗ್ ಬರ್ಬೋದು ತಾನೆ ಅವನು?
ಹಾಂ ಸರ್.
ಮತ್ತೆ ಹಿಂಗೋಗಿ ಹಿಂಗ್ ಬರ್ಬೇಕಾ?
ಇಲ್ಲ.
ಬೇಡ ಅಲ್ವಾ? ಅವನು ಈ ದಾರಿಯಿಂದ ಹೋಗಿದ್ದ, ಹಿಂಗೆ ಹಿಂಗ ಇಲ್ಲಿ ಇಲ್ಲಿ ಬಂದ್ಬಿಟ್ಟಿದ್ದಾನಲ್ಲ, ಹಿಂಗ್ ಸುತ್ತಾಡ್ಕೊಂಡು ಹಿಂಗ್ ಬಂದಿದ್ದಾನೆ. ಇಲ್ಲಿಂದ ಹೋದ ಸಿಗ್ನಲ್ಲಿಗೆ, ಆ ಕಡೆ ಮಿಲಿಟ್ರಿ ಕಡೆ ಹೋದ, ಮತ್ತೆ ಹಿಂಗ್ ಬಂದ, ಸುತ್ಕೊಂಡ ಹಿಂಗ್ ಬಂದ, ಆ ಥರ ಇಲ್ಲಿ ಬಂದ್ಬಿಟ್ಟಿದ್ದಾನೆ. ಈಗ ಪ್ರಶ್ನೆ ಏನು ಮುಂದಿಂದು? ಅವನು ಈಗ ತನ್ನ ಮನೆಯಿಂದ ಯಾವ ದಿಕ್ಕಿನಲ್ಲಿದ್ದಾನೆ? ಹಂಗೂ ಕೇಳ್ತಾರೆ, ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳ್ತಾನೆ.
ಪೂರ್ವ ದಿಕ್ಕಿನಲ್ಲಿ.
ದಿಕ್ಕಿನಿಂದ ಒಂದು ಮತ್ತೆ ದೂರ, ಮನೆಯ ದಿಕ್ಕು ಮತ್ತು ಮನೆಯ ದೂರ. ಪ್ರಶ್ನೆ ಹಿಂಗೂ ಕೇಳ್ಬೋದು, ಹಂಗೂ ಕೇಳ್ಬೋದು, ಎರಡು ಆಪ್ಷನ್ ಇದೆ ಇಲ್ಲಿ. ಗೊತ್ತಾಯ್ತಲ್ಲ? ಎಲ್ಲಿ ನಾನು ಹದಿನೈದು ಹೋದ, ಹತ್ತಿಲ್ಲಿ ಬಂದ, ಐದು ಬಂದ, ಇಲ್ಲಿ ಎಷ್ಟೇ ಉಳಿತು ಬ್ಯಾಲೆನ್ಸು? ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ?
ಐದು.
ಐದಾ?
ಹತ್ತು ಸರ್.
ಹತ್ತು ಹದಿನೈದು ಇದೆ ಇಲ್ಲಿ. ಅವನ ಐದು ವಾಪಸ್ ಬಂದಿದ್ದಾನೆ.
ಹಾಂ ಸರ್. ಹಾಂ ಸರ್.
ಏನಿಬ್ಬರು ಸೇರಿ ಸಮ್ಮಿಶ್ರ ಸರ್ಕಾರ ಮಾಡ್ತಾ ಇದ್ದಾನೆ.
ಇಲ್ಲ ಸರ್, ಗಂಡ.
ಅವನು ಕಂಡಿಡಿದ ಇಲ್ಲಿ ನೋಡು, ಹದಿನೈದು ಆಯ್ತಾ, ಇಲ್ಲಿ ಐದು ಹೋಗಿದೆ, ಎಷ್ಟು ಉಳಿತು ಇಲ್ಲಿ?
ಹಾಂ ಸರ್. ಹತ್ತು.
ಇಲ್ಲಿಂದ ಅವನು ಇಲ್ಲಿ ಮನೆಗೆ ಬರಕ್ಕೆ ದೂರ ಎಷ್ಟು? ಹತ್ತು ಕಿಲೋಮೀಟರ್.
ಹತ್ತು ಕಿಲೋಮೀಟರ್.
ಯಾಕೆಂದ್ರೆ ಈ ಹತ್ತು ಈ ಹತ್ತು ಹೋಯ್ತು, ಹಿಂಗೆ ಎಷ್ಟು ಹೋಗಿದ್ನೋ ಹಂಗೆ ವಾಪಸ್ ಬಂದಿದ್ದಾನೆ, ಅಷ್ಟೇ ಬಂದಿದ್ದಾನೆ. ಆದ್ರೆ ಇಲ್ಲಿ ಮ್ಯಾಲೆ ಎಷ್ಟು ಹೋಗಿದ್ದ ಅಷ್ಟು ವಾಪಸ್ ಬಂದಿಲ್ಲ, ಬರೀ ಐದು ಕಿಲೋಮೀಟರ್ ಬಂದಿದ್ದಾನೆ. ಕರೆಕ್ಟ್ ಅಲ್ವಾ? ಹದಿನೈದರಲ್ಲಿ ಐದು ಹೋದ್ರೆ ಉಳಿದ ಹತ್ತು ಉಳಿತು, ಹತ್ತು ಕಿಲೋಮೀಟರ್. ಹಂಗಾಗಿ ಮನೆಯಿಂದ ಎಷ್ಟು ದೂರದಲ್ಲಿದ್ದಾನೆ ಅವನು? ಹತ್ತು ಕಿಲೋಮೀಟರ್ ದೂರದಲ್ಲಿದ್ದಾನೆ.
ಹತ್ತು ಕಿಲೋಮೀಟರ್.
ಈಗ ಮನೆಯಿಂದ ಯಾವ ದಿಕ್ಕಿನಲ್ಲಿದ್ದಾನೆ ಅನ್ನೋದನ್ನು ನಾವೀಗ ಕಂಡುಹಿಡಿಬೇಕು. ಇಲ್ಲಿದ್ದಾನೆ, ಕರೆಕ್ಟಾ?
ಪೂರ್ವ ದಿಕ್ಕಿನಲ್ಲಿ.
ಅದೇ ಪೂರ್ವ ಅಲ್ವಾ? ಪೂರ್ಣ ಪಶ್ಚಿಮನ ಇದೆ.
ಪೂರ್ವ.
ಹಾ, ನಾನು ಅದನ್ನೇ ಮಾಡಿದ್ದೆ. ಕ್ಲಿಯರ್ ಆಯ್ತಾ? ನೋಡಿ, ಹಿಂಗೆ ಅವನು ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೇಳ್ತಾನೆ. ನೀವು ಆ ಥರನೇ ನಿಮ್ಗೆ ಬರ್ಕೊಂಡ್ರೆ ಗೊತ್ತಾಗೋದು. ಈ ಪ್ರಶ್ನೆನ ಲಾಸ್ಟ್ ಪೇಜಲ್ಲಿ ಒಂದು ಖಾಲಿ ಪೇಪರ್ ಕೊಡ್ತಾರೆ ನಿಮಗೆ ಬುಕ್ಲೆಟ್ ಅಲ್ಲಿ, ಅದರಲ್ಲಿ ಹಿಂಗೆ ಬರ್ಕೋಬೇಕು. ಇಪ್ಪತ್ತು ಕ್ವಶನ್ ಬರೆದ್ರೂ ಇಪ್ಪತ್ತು ಮಿಸ್ ಆಗ್ಬಾರ್ದು. ಹಂಗೆ ಬರಿಬೇಕು ಅಂದ್ರೆ ನೀವು ಈ ಥರ ಕ್ಲೀನಾಗಿ ಮನೇಲಿ ಪ್ರಾಕ್ಟೀಸ್ ಮಾಡಬೇಕು. ಇಲ್ಲ ಅನುಭವ ಸಾರ ನೋಡಿ ಈ ಥರ ಪ್ರಶ್ನೆಗಳು ಭಾಳ ಇದಾವೆ. ನಾನು ಆಫೀಸಿಂದನೂ ಕೆಲವೊಂದು ಪ್ರಶ್ನೆ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಹೆಲ್ಪ್ ಆಗಲಿ ಅಂತ ಹೇಳಿ ನಿಮಗೆ. ಹಿಂಗೆ ನೋಡ್ಕೊಂಡ್ ಬರೆದ್ರೆ ನಿಮಗೆ ಯಾವುದೇ ಸಮಸ್ಯೆ ಆಗಲ್ಲ. ಈಗ ನಾವು ಪೂರ್ವ ಅಂತ ಯಾಕೆ ತೀರ್ಮಾನ ಮಾಡಿದ್ವಿ ಅಂದ್ರೆ ಅವ್ನು ಇಲ್ಲಿದ್ದಾನೆ ಈ ಕಡೆ, ಹಿಂಗ್ ಹೋಗಿ ಹಿಂಗ್ ಮತ್ತೆ ವಾಪಸ್ ಬಂದಿದ್ದಾನೆ.
ಈ ಕಡೆ ಈ ಸೈಡ್
ಅವ್ನು ಇಲ್ಲೇ ಇದ್ದಿದ್ರೆ ನಾವ್ ಇದನ್ನ ತಗೊಂತಾ ಇದ್ವಿ. ಅವ್ನು ವಾಪಸ್ ಬಂದಿಲ್ಲಲ್ಲ, ಅವ್ನು ಇನ್ನ ಇಲ್ಲೇ ನಿಂತ್ಕೊಂಡಿದ್ದಾನೆ.
ಪಶ್ಚಿಮ.
ಅವ್ನ ಮನೆಗೆ ಬರ್ಬೇಕಂದ್ರೆ ಹಿಂಗ್ ಬಂದು ಹಿಂಗೂ ಬರ್ಬೋದು, ಇಲ್ಲ ಹಿಂಗ್ ಬಂದು ಹಿಂಗೂ ಬರ್ಬೋದು. ಅವ್ನು ಹಿಂಗ್ ಬಂದು ಹಿಂಗ್ ಬಂದ್ರು ಒಂದೇ ವ್ಯತ್ಯಾಸ, ಈತ ಇಲ್ಲಿಂದ ಬಂದು ಹಿಂಗ್ ಬಂದ್ರು ಒಂದೇ. ಯಾಕೆ ಹೇಳು?
ಎರಡು ಬೇರೆ ಒಂದೇ.
ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಇದೆ?
ಹತ್ತು ಸರ್. ಹಿಂಗೆ ಬಂದು ಇದೊಂದು ಐದು ಸರ್, ಹದಿನೈದು.
ಹತ್ತು ಕಿಲೋಮೀಟರ್. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ?
ಐದು.
ತಲೆ ಹತ್ತು ಕಿಲೋಮೀಟರ್. ಇಲ್ಲಿ ಎಷ್ಟಿದೆ ಇಲ್ಲಿ ಅಷ್ಟೇ ಇದೆ. ಇಲ್ಲಿಂದ ಇಲ್ಲಿಗೆ ಹತ್ತು ಕಿಲೋಮೀಟರ್. ಇಲ್ಲೆಲ್ಲ ಬರೋದು ಹತ್ತು ಕಿಲೋಮೀಟರ್ ಇದೆ. ಇಲ್ಲಿಂದ ಇಲ್ಲಿ ಎಷ್ಟಿದೆ? ಹತ್ತು ಕಿಲೋಮೀಟರ್ ಇದೆ. ಇಲ್ಲಿಂದ ಇಲ್ಲಿ ಎಷ್ಟಿದೆ? ಹತ್ತು ಕಿಲೋಮೀಟರ್ ಇದೆ. ಯಾಕಂದ್ರೆ ಐದು ಹೋಗಿದೆ ಅಷ್ಟೇ ಹದಿನೈದರಲ್ಲಿ. ಇಲ್ಲಿ ಹತ್ತು ಉಳಿತು, ಇಲ್ಲಿ ಹತ್ತು ಉಳಿತು. ಅವ್ನು ಹಿಂಗ್ ಬಂದ್ರೂ ಹತ್ತು ಕಿಲೋಮೀಟರ್ ಬಂದು ಹಿಂಗ್ ಹತ್ತು ಬರ್ಬೇಕು, ಹಿಂಗ್ ಹತ್ತು ಬಂದು ಹಿಂಗ್ ಬಂದ್ರು ಅಷ್ಟೇ ಬರ್ಬೇಕು.
ಹತ್ತು
ಹಿಂಗೂ ಕೇಳ್ತಾನೆ, ಇಲ್ಲಿವರೆಗೆ ಬಂದು ನಿಲ್ಸ್ಬಿಟ್ಟು ಇಲ್ಲಿ ಕೇಳ್ತಾನೆ, ಬರೀ ಅಷ್ಟೇ. ನಿಮಗೆ ಮೂರು ಲೈನ್ ಕೊಟ್ಬಿಟ್ಟು ಕನ್ಫ್ಯೂಸ್ ಆಗಿದೆ ಅಂತ. ಉತ್ತರ ಹೇಳು.
ಪೂರ್ವ,
ಪೂರ್ವ,
ಹ್ಮ್
ಪಶ್ಚಿಮ,
ಪಶ್ಚಿಮ, ಉತ್ತರ, ದಕ್ಷಿಣ.
ಪೂರ್ವ ಉತ್ತರ ಗೊತ್ತಾಯ್ತಾ? ಈಗ ಕ್ಲೀನ್ ಆಗಿರ್ಬೇಕು, ಫೋಕಸ್ ಆಗಿ.